ನಿಮ್ಮ ಪ್ರಕಾರ ಫ್ಲಾಪ್ ಯಾರು, ಸೂಪರ್ ಹಿಟ್ ಯಾರು?
ಸೂಪರ್ ಹಿಟ್ ತ್ರಿವಿಕ್ರಮ್ ಅವರಿಗೆ, ಫ್ಲಾಪ್ ಸುರೇಶ್ ಅಣ್ಣ. ನಾನು ಹೇಳಿದ್ದೆಲ್ಲ ಪರ್ಸನಲ್ ಆಗೇ ತಗೊಂತಾರೆ.
ತುಂಬಾ ಸಂಶಯಾಸ್ಪದವಾಗಿ ನೋಡ್ತಾ ಇರ್ತಾರೆ. ಫ್ಲಾಪ್ ಬಂದು ಜಗದೀಶ್.
ಜಗದೀಶ್ ಸರ್.
ಜಗದೀಶ್ ಸರ್ ಕೊಡಕ್ಕೆ ಇಷ್ಟಪಡ್ತೀನಿ.
ಅವರು ಮಾತಾಡುವಾಗ ಅವ್ರಿಗೆ ಅವ್ರ ಮೇಲೆ ಕಂಟ್ರೋಲ್ ಇರಲ್ಲ, ಏನಂದ್ರೆ ಅದ್ ಮಾತಾಡ್ತಾರೆ.
ಕೆಲವೊಂದು ಪದಗಳು ನನ್ನ ಮೇಲೆ ಪ್ರಯೋಗ ಆಗಿದ್ದು ನನಗೆ ಇಷ್ಟ ಆಗ್ಲಿಲ್ಲ.
ದೊಡ್ಡವರು ಅಂತ ಒಂದ್ ರೆಸ್ಪೆಕ್ಟ್ ಇರುತ್ತಲ್ಲ, ಅವ್ರಾಗ ಅವರೇ ಎಷ್ಟೋ ಜಾಗದಲ್ಲಿ ಕಡಿಮೆ ಮಾಡ್ಕೋತಿದ್ದಾರೆ.
ನಿಮ್ಮ ಪ್ರಕಾರ ಫ್ಲಾಪ್ ಯಾರು, ಸೂಪರ್ ಹಿಟ್ ಯಾರು?
ಸೂಪರ್ ಹಿಟ್ ತ್ರಿವಿಕ್ರಮ್ ಅವರಿಗೆ, ಫ್ಲಾಪ್ ಸುರೇಶ್ ಅಣ್ಣ. ನಾನು ಹೇಳಿದ್ದೆಲ್ಲ ಪರ್ಸನಲ್ ಆಗೇ ತಗೊಂತಾರೆ.
ತುಂಬಾ ಸಂಶಯಾಸ್ಪದವಾಗಿ ನೋಡ್ತಾ ಇರ್ತಾರೆ. ಫ್ಲಾಪ್ ಬಂದು ಜಗದೀಶ್.
ಜಗದೀಶ್ ಸರ್.
ಜಗದೀಶ್ ಸರ್ ಕೊಡಕ್ಕೆ ಇಷ್ಟಪಡ್ತೀನಿ.
ಅವರು ಮಾತಾಡುವಾಗ ಅವ್ರಿಗೆ ಅವ್ರ ಮೇಲೆ ಕಂಟ್ರೋಲ್ ಇರಲ್ಲ, ಏನಂದ್ರೆ ಅದ್ ಮಾತಾಡ್ತಾರೆ.
ಕೆಲವೊಂದು ಪದಗಳು ನನ್ನ ಮೇಲೆ ಪ್ರಯೋಗ ಆಗಿದ್ದು ನನಗೆ ಇಷ್ಟ ಆಗ್ಲಿಲ್ಲ.
ದೊಡ್ಡವರು ಅಂತ ಒಂದ್ ರೆಸ್ಪೆಕ್ಟ್ ಇರುತ್ತಲ್ಲ, ಅವ್ರಾಗ ಅವರೇ ಎಷ್ಟೋ ಜಾಗದಲ್ಲಿ ಕಡಿಮೆ ಮಾಡ್ಕೋತಿದ್ದಾರೆ.
Bigg Boss Super Sunday with Sudeepa ಇಂದು ರಾತ್ರಿ 9 ಗಂಟೆಗೆ.
Watch Colors Kannada and Jio Cinema. Enjoy the entertainment. Subscribe for more videos.